ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 7ನೇ ತರಗತಿಯ 7ನೇ ಅಧ್ಯಾಯವಾಗಿರ್ತಕ್ಕಂತಹ ಮೈಸೂರು ಮತ್ತು ಇತರ ಸಂಸ್ಥಾನಗಳು, ಮೈಸೂರು ಆ್ಯಂಡ್ ಅದರ್ ಪ್ರಾವಿನ್ಸಸ್, ಈ ಒಂದು ಪಾಠದ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಿಳ್ಕೊಂಬರೋಣ. Because ಇದು ನೆಕ್ಸ್ಟ್ ಬರ್ತಕ್ಕಂತಹ CTET ಪರೀಕ್ಷೆಗೆ ಮೇನ್ ಆಗಿ, ಅದ್ರ ಜೊತೆಗೆ GPSTR, HSTRಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಫಸ್ಟ್ ಕ್ವೆಶನ್ ನೋಡಿ ಈ ರೀತಿ ಇದೆ. The capital of the Wodeyar dynasty is dash ಅಂತ ಕೇಳಿದ್ದಾರೆ. ಅಂದರೆ ಒಡೆಯರ ರಾಜಧಾನಿ ಯಾವುದು, ಮೈಸೂರಿನ ಒಡೆಯರ ರಾಜಧಾನಿ ಯಾವುದು ಅಂತ ಪ್ರಶ್ನೆ. ಆಪ್ಷನ್ಸ್ ನೋಡಿ, ಶ್ರೀರಂಗಪಟ್ಟಣ, ಮೈಸೂರು, ಬೆಂಗಳೂರು, ಮಂಗಳೂರು ಅಂತ ಇದೆ. So the correct answer is option B, Mysuru ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. ಒಡೆಯರ ರಾಜಧಾನಿ ಮೈಸೂರು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, identify the emblem of the Mysuru state in this picture ಅಂತ ಇದೆ. ಸೊ ನಮಗೆ ಯೂಶಲ್ ಆಗಿ ಯಾವುದೇ ಪಿಕ್ಚರ್ಸ್ಗಳನ್ನ ಕೊಡಲ್ಲ, ಬಟ್ ಕೇಳಬಹುದು ಮೈಸೂರು ರಾಜ್ಯದ ಲಾಂಛನ ಯಾವುದಾಗಿತ್ತು, ಮೈಸೂರು ಒಡೆಯರ ರಾಜ್ಯದ ಲಾಂಛನ ಯಾವುದಾಗಿತ್ತು ಅಂತ. ಇಲ್ಲಿ ಎಂಬ್ಲೆಮ್ ಅಂತ ಹೇಳಿದ್ರೆ ಲಾಂಛನ ಅಂತ ಅರ್ಥ. ಸೊ ನೋಡಿ ಇಲ್ಲಿ four faced lion, tiger, elephant, ಹಾಗೆಯೇ ಗಂಡ ಬೇರುಂಡ ಅಂತ ಇದೆ. ಸೊ ಇಲ್ಲಿ ಮೈಸೂರು ಒಡೆಯರ ರಾಜ್ಯದ ಲಾಂಛನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಗಂಡ ಬೇರುಂಡ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, the state festival of our Karnataka state is dash ಅಂತ ಕೇಳಿದ್ದಾರೆ. ಅಂದರೆ ಕರ್ನಾಟಕ ರಾಜ್ಯದ ಒಂದು ರಾಜ್ಯ ಉತ್ಸವ ಯಾವುದು ಅಂತ ಕೇಳಿರುವಂಥದ್ದು. ಸೊ ಇಲ್ಲಿ ನೋಡಿ, ದೀಪಾವಳಿ, ಯುಗಾದಿ, ದಸರಾ, ಹೋಳಿ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಸಾರಿ, ಆಪ್ಷನ್ ಸಿ ದಸರಾ ಅದು ಆಯಿತಾ. ಸೊ ದಸರಾ, ಆಪ್ಷನ್ ಸಿ ದಸರಾ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಮೈಸೂರಿನ ನವರಾತ್ರಿ ಉತ್ಸವ ಅಥವಾ ಅದನ್ನು ದಸರಾ ಅಂತಲೂ ಕೂಡ ಹೇಳ್ತಾರೆ. ಇದು ಒಂದು ಸಂಭ್ರಮದ ಸಮಾರಂಭ, ಈಗಲೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಆಪ್ಷನ್ ಸಿ ದಸರಾ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, the first chief minister of Mysuru state was dash ಅಂತ ಕೇಳಿದ್ದಾರೆ. ಅಂದರೆ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಾಗಿದ್ರು ಅಂತ. ಆಪ್ಷನ್ಸ್ ನೋಡಿ, S Nijalingappa, D Devaraja Urs, Kengal Hanumanthaiah, KC Reddy ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option D KC Reddy ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಮೊಟ್ಟ ಮೊದಲನೇ ಒಂದು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಮೈಸೂರು ಸಂಸ್ಥಾನದ ಮುಖ್ಯಮಂತ್ರಿ ಆಗಿದ್ದಂಥವ್ರು KC Reddy ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಐದನೇ ಒಂದು ಪ್ರಶ್ನೆ, the famous painter who painted the Darbar Hall, ಅದನ್ನು ಸಭಾಂಗಣ ಅಂತ ಕೂಡ ಕರೀತಾರೆ, of the Mysuru palace was dash ಅಂತ ಕೇಳಿದ್ದಾರೆ. ಸೊ ಅರಮನೆಯ ಸಭಾಂಗಣವನ್ನು ಪ್ರಸಿದ್ಧ ಚಿತ್ರಕಲಾಕಾರ ಏನು ಶೃಂಗಾರ ಮಾಡ್ತಾನೆ ಅಥವಾ ಕಟ್ಟಿಸ್ತಾರೆ. ಸೊ ಆ ಒಬ್ಬ ಚಿತ್ರಕಲಾಕಾರ ಯಾರು ಅಂತ ಕೇಳಿರುವಂಥದ್ದು. ಸೊ ದರ್ಬಾರ್ ಹಾಲನ್ನು ಆಪ್ಷನ್ಸ್ ನೋಡಿ, Raja Ravi Varma, Venkatappa, KK Hebbar, option D RK Lakshman ಅಂತ ಇದೆ. ಈ ಪ್ರಶ್ನೆಗೆ ಆಪ್ಷನ್ ಎ ರಾಜ ರವಿವರ್ಮ ಅನ್ನೋದು ಆನ್ಸರ್ ಆಗುತ್ತೆ.
ಮೈಸೂರು ಅರಮನೆಯನ್ನು ಹೊಸದಾಗಿ 1912ರಲ್ಲಿ ಕಟ್ಟುತ್ತಾರೆ. Because ಅದು ಮುಂಚೆ ಇದ್ದಿದ್ದು ಬೆಂಕಿಗೆ ಆಹುತಿ ಆಗ್ಬಿಟ್ಟಿರುತ್ತೆ. ಸೊ ಇದರ ಮೊದಲಿದ್ದ ಕಟ್ಟಿಗೆ, ಅಂದರೆ ಮುಂಚೆ ಇದ್ದಿದ್ದು ಕಟ್ಟಿಗೆಯ ಒಂದು ಅರಮನೆ, ಅಂದರೆ ಮರದ ಒಂದು ಅರಮನೆ ಆಗಿರುತ್ತೆ. ಅದು ಅಗ್ನಿಗೆ ಆಹುತಿಯಾಗಿ ಕಂಪ್ಲೀಟ್ ಆಗಿ ಅದು ಭಸ್ಮ ಆಗೋಗ್ಬಿಡುತ್ತೆ. ಸೊ ಹೊಸ ಅರಮನೆಯ ಒಂದು ನಿರ್ಮಾಣ ಕಾರ್ಯಕ್ಕೆ ದೇಶ ವಿದೇಶಗಳಿಂದ ಕುಶಲಕರ್ಮಿಗಳನ್ನು ಕರೆಸಿರ್ತಾರೆ. ಸೊ ಅರಮನೆಯ ಒಂದು ದರ್ಬಾರ್ ಹಾಲ್ ಅಥವಾ ಸಭಾಂಗಣವನ್ನು ಪ್ರಸಿದ್ಧ ಚಿತ್ರಕಲಾಕಾರ ರಾಜ ರವಿವರ್ಮ ಇದನ್ನ ಏನು ಮಾಡ್ತಾನೆ, ಶೃಂಗರಿಸ್ತಾನೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, the first Anglo Mysuru war which upheld the prestige of Hyder Ali was ended with the treaty of dash ಅಂತ. ಏನು ಮೊದಲನೇ ಒಂದು ಆಂಗ್ಲೋ ಮೈಸೂರು ಯುದ್ಧ ಬ್ರಿಟಿಷರು ಮತ್ತು ಹೈದರ್ ಅಲಿ ನಡುವೆ ಆಯ್ತಲ್ವಾ? ಸೊ ಆ ಒಂದು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಂದು ಒಪ್ಪಂದದ ಜೊತೆಗೆ ಕೊನೆಯಾಯಿತು? ಸೊ ಟ್ರೀಟಿ ಅಂತ ಹೇಳಿದ್ರೆ ಇಲ್ಲಿ ಒಪ್ಪಂದ ಅಂತ, ಯಾವ ಒಪ್ಪಂದದ ಜೊತೆಗೆ ಕೊನೆಯಾಗುತ್ತೆ ಅಂತ. ಆಪ್ಷನ್ ನೋಡಿ, ಮಂಗಳೂರು, ಶ್ರೀರಂಗಪಟ್ಟಣ, ಮದ್ರಾಸ್, ಬ್ಯಾಂಗ್ಳೂರು ಅಂತ ಇದೆ. So the correct answer is option C, Madras ಒಪ್ಪಂದ. ಸೊ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಎಷ್ಟರಲ್ಲಾಗುತ್ತೆ? 1767ರಿಂದ 1769ರ ತನಕ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಆಗುತ್ತೆ. ಸೊ ಈ ಒಂದು ಯುದ್ಧದಲ್ಲಿ ಏನು ಹೈದರ್ ಅಲಿ ಮತ್ತು ಬ್ರಿಟಿಷರ ನಡುವೆ ಆಗುವಂಥದ್ದು. ಸೊ ಈ ಒಂದು ಯುದ್ಧ ಯಾವ ಒಪ್ಪಂದದ ಜೊತೆಗೆ ಕೊನೆಯಾಗುತ್ತೆ ಅಂತ ಹೇಳಿದ್ರೆ ಮದ್ರಾಸ್ ಒಪ್ಪಂದದ ಜೊತೆಗೆ ಈ ಯುದ್ಧ ಕೊನೆಯಾಗುವಂಥದ್ದು. Next question, identify the person who was described tiger of Mysuru in folk songs is ಅಂತ ಕೇಳಿದ್ದಾರೆ. ಅಂದರೆ ಯಾರನ್ನ ಏನು ಟೈಗರ್ ಆಫ್ ಮೈಸೂರು ಅಂದರೆ ಮೈಸೂರಿನ ಹುಲಿ ಅಂತ ಹೇಳಿ ಕರಿತಾ ಇದ್ರು ಅಂತ ಹೇಳ್ಬಿಟ್ಟು. ಆಪ್ಷನ್ ನೋಡಿ, ಹೈದರಾಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್, ಟಿಪ್ಪು ಸುಲ್ತಾನ್ ಅಂತ ಇದೆ. So the correct answer is option D, Tipu Sultan. Tipu ಸುಲ್ತಾನನ್ನ ಏನಂತ ಹೇಳಿ ಕರಿತಾ ಇದ್ರು? ಟೈಗರ್ ಆಫ್ ಮೈಸೂರು ಅಥವಾ ಮೈಸೂರಿನ ಹುಲಿ ಅಂತ ಹೇಳಿ ಕರಿತಾ ಇದ್ರು. ನೆಕ್ಸ್ಟ್ ಪ್ರಶ್ನೆ, when Mummadi Krishnaraja Wodeyar was a 5-year-old boy, the Diwan who administrated Mysuru was ಅಂತ ಕೇಳಿದ್ದಾರೆ. ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ 5 ವರ್ಷ ಇರಬೇಕಾದ್ರೆ, ಅಂದರೆ 5 ವರ್ಷದ ಬಾಲಕನಾಗಿರ್ಬೇಕಾದ್ರೆ ಅವರ ಬದಲಿಗೆ ಯಾವ ದಿವಾನ್ರು ಆಡಳಿತವನ್ನ ಮಾಡ್ತಾ ಇದ್ರು ಅಥವಾ ಆಳ್ವಿಕೆಯನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ, Rangacharlu, option B Purnaiah, Sir M Visvesvaraya option C, option D Mirza Ismail ಅಂತ ಇದೆ. So the correct answer is option B Purnaiah ಅನ್ನೋದು. ಸೊ ದಿವಾನ್ ಪೂರ್ಣಯ್ಯ. ಸೊ ಕೃಷ್ಣರಾಜರಿಗೆ ಇನ್ನೂ 5 ಇಯರ್ಸ್ ಆಗಿರುತ್ತೆ. ಸೊ ಹಾಗಾಗಿ ಆ ಒಂದು ಆಡಳಿತವನ್ನು ಪೂರ್ಣಯ್ಯನವರಿಗೆ ವಹಿಸಿ ದಿವಾನರನ್ನಾಗಿ ನೇಮಕ ಮಾಡ್ತಾರೆ. ಹಾಗಾಗಿ ಆಪ್ಷನ್ ಬಿ ಪೂರ್ಣಯ್ಯ, ದಿವಾನ್ ಪೂರ್ಣಯ್ಯ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Gandhiji called Nalvadi Krishnaraja Wodeyar Rajashri and described Mysuru state as dash ಅಂತ. ಇದರ ಕನ್ನಡ ಅರ್ಥ, ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜಶ್ರೀ ಅಂತ ಹೇಳಿ ಕರೀತಾರೆ. ಸೊ ಅದೇ ಸಂದರ್ಭದಲ್ಲಿ ಮೈಸೂರನ್ನ ಅವರು ಒಂದು ವರ್ಡ್ ಇಂದ ಡಿಸ್ಕ್ರೈಬ್ ಮಾಡ್ತಾರೆ. ಅಂದ್ರೆ ಏನು ಹೇಳ್ತಾರೆ, ಡಿಸ್ಕ್ರೈಬ್ ಅನ್ನೋದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ವರ್ಣಿಸ್ತಾರೆ, ಒಂದು ವರ್ಡ್ ಇಂದ ವರ್ಣಿಸ್ತಾರೆ. ಸೊ ಆ ಒಂದು ವರ್ಡ್ ಯಾವುದು ಅಂತ ಆಪ್ಷನ್ ನೋಡಿ: ಸುಖಿ ರಾಜ್ಯ, ಆಪ್ಷನ್ ಬಿ ಕಲ್ಯಾಣ ರಾಜ್ಯ, option C progressive state, option D Ramarajya ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಡಿ ರಾಮರಾಜ್ಯ. ಗಾಂಧೀಜಿಯವರು ಇವರ ಒಂದು ಆಳ್ವಿಕೆಯನ್ನ ನೋಡಿ ಅವರನ್ನ ರಾಜಶ್ರೀ ಅಂತ ಕರೆದಿದ್ರು. ಸೊ ಅವರ ಸಂದರ್ಭದಲ್ಲಿ ಇದ್ದಂತಹ ಒಂದು ಮೈಸೂರು ಸಂಸ್ಥಾನವನ್ನ ರಾಮರಾಜ್ಯ ಅಂತನೂ ಕೂಡ ಹೇಳಿದ್ರು. ಯಾರು? ಮಹಾತ್ಮ ಗಾಂಧೀಜಿಯವರು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, 10ನೇ ಪ್ರಶ್ನೆ, the first Kannadiga to receive the Bharat Ratna award was dash ಅಂತ ಕೇಳಿದ್ದಾರೆ. ಅಂದ್ರೆ ಮೊಟ್ಟ ಮೊದಲ ಕನ್ನಡಿಗ, ನಮ್ಮ ಒಬ್ರು ಕರ್ನಾಟಕದವರು, ನಮ್ಮ ಕನ್ನಡಿಗರು ಯಾರು ಭಾರತ ರತ್ನ ಅವಾರ್ಡ್ ಅನ್ನ ಅಥವಾ ಭಾರತ ರತ್ನ ಪ್ರಶಸ್ತಿಯನ್ನ ಪಡ್ಕೊಂಡ್ರು ಅಂತ ಹೇಳ್ಬಿಟ್ಟು ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿ ನೋಡ್ಬೋದು. ಸರ್ ಎಂ ವಿಶ್ವೇಶ್ವರಯ್ಯ, ಹಾಗೇನೆ sir C V Raman, CNR Rao, option D Bhimsen Joshi ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಸರ್ ಎಂ ವಿಶ್ವೇಶ್ವರಯ್ಯ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಎಷ್ಟರಲ್ಲಿ ಅಂತಂದ್ರೆ 1955, 1955ರಲ್ಲಿ ಭಾರತ ಸರ್ಕಾರ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಸೊ ಹಾಗಾದ್ರೆ ಇಲ್ಲಿ ಅವರಿಗೆ ಸರ್ ಅಂತಕ್ಕಂತಹ ಒಂದು ಬಿರುದು ಹೇಗೆ ಬಂತು ಅಂತ ಹೇಳಿದ್ರೆ, ಬ್ರಿಟಿಷರ ಸರ್ಕಾರ ಏನಿದೆ ಅಲ್ಲ, ಇವರ ಒಂದು ಸೇವೆಗೋಸ್ಕರ ಸರ್ ಅಂತಕ್ಕಂತಹ ಒಂದು ಬಿರುದನ್ನು ನೀಡಿ ಗೌರವಿಸುತ್ತೆ. ಸೊ ಭಾರತ ರತ್ನ ಅವಾರ್ಡ್ ಬಂದಿದ್ದವರಿಗೆ 1955 ಅಲ್ಲಿ. Next question, the Diwan who constructed the Irwin Canal to provide water to the agricultural land in Mandya district was ಅಂತ. ಸೊ ಏನು ಇರ್ವಿನ್ ಕಾಲುವೆ ಅಂತ ನಾವೇನು ಹೇಳ್ತೀವಲ್ವಾ, ಸೊ ಈ ಒಂದು ಇರ್ವಿನ್ ಕಾಲುವೆಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಅವ್ರು ಏನಕ್ಕೋಸ್ಕರ ಮಾಡಿದ್ರು? ಕೃಷಿ ಭೂಮಿಗೆ ನೀರನ್ನ ಒದಗಿಸೋದಕ್ಕೆ ಅಂತ. ಸೊ ಯಾವ ರಾಜನ ಆಳ್ವಿಕೆಯ ಕಾಲದಲ್ಲಿ ಅಥವಾ ಯಾವ ರಾಜರ ಆಳ್ವಿಕೆಯ ಕಾಲದಲ್ಲಿ ಅಥವಾ ಯಾವ ದಿವಾನರಿದ್ರು ಅಂತ ಹೇಳಿ ಕೇಳಿರುವಂಥದ್ದು. So sir Mirza Ismail, sir M Visvesvaraya, Diwan Rangacharlu, Diwan Purnaiah ಅಂತ ಇದೆ. So the correct answer is option A Sir Mirza Ismail. So Mirza Ismail ಅವ್ರು ಏನ್ ಮಾಡ್ತಾರೆ, ಇರ್ವಿನ್ ಕಾಲುವೆಯನ್ನ ನಿರ್ಮಿಸಿ ಮಂಡ್ಯ ಜಿಲ್ಲೆಯ ಕೃಷಿ ಭೂಮಿಗೆ ನೀರನ್ನ ಪ್ರೊವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಮೈಸೂರನ್ನ ಹೂ ತೋಟಗಳು ಮತ್ತೆ ಉದ್ಯಾನವನಗಳ ನಗರವನ್ನಾಗಿಸಿದ್ರು, ಏನು ನಗರವನ್ನಾಗಿ ಮಾಡಿರೋದು ಕೂಡ ಯಾರು? ಸರ್ ಮಿರ್ಜಾ ಇಸ್ಮಾಯಿಲ್ ರವರು. ಸೊ ಹಾಗಾಗಿ option A Sir Mirza Ismail is the right answer. Next 12ನೇ ಪ್ರಶ್ನೆ, the person who established the Attara Kacheri main administrative after with 18 departments in the capital city was ಅಂತ ಕೇಳಿದ್ದಾರೆ. ಇದರ ಕನ್ನಡ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಅಠಾರ ಕಚೇರಿಯನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಕೇಳಿರೋದು, ಆಯ್ತಾ? ಯಾವ ರಾಜರ ಒಂದು ಆಳ್ವಿಕೆಯ ಕಾಲದಲ್ಲಿ ಈ ಒಂದು ಅಠಾರ ಕಚೇರಿಯನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ರೆ Nalvadi Krishnaraja Wodeyar, option B Mummadi Krishnaraja Wodeyar, option C Jayachamaraja Wodeyar, option D Chikkadevaraja Wodeyar ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಚಿಕ್ಕದೇವರಾಜ ಒಡೆಯರ್. ಸೊ ಚಿಕ್ಕದೇವರಾಜ ಒಡೆಯರ್ ಅವರು ಏನಿರ್ತಾರೆ, ಜನಮುಖಿ ಸಾಧನೆಗಳನ್ನ ಬಹಳಷ್ಟು ಮಾಡಿದ್ರು. ರಾಜಧಾನಿಯಲ್ಲಿ 18 ಶಾಖೆಗಳುಳ್ಳಂತಹ ಮುಖ್ಯ ಆಡಳಿತ ಕಚೇರಿಯನ್ನ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಅಠಾರ ಕಚೇರಿ ಅಂತ ಹೇಳಿ ಹೆಸರನ್ನ ಇಡ್ತಾರೆ. ಸೊ ಈ ಒಂದು ಅಠಾರ ಕಚೇರಿಯನ್ನ ಯಾಕೆ ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ, ಜನರು ಮೋಸ ಹೋಗದೇ ಇರೋ ಹಾಗೆ ಅಳತೆ ಮತ್ತೆ ತೂಕಗಳನ್ನ ಕುರಿತು ಕೆಲವೊಂದು ನಿಯಮಗಳನ್ನ ರೂಪಿಸ್ತಾರೆ. ಸೊ ಆಡಳಿತದಲ್ಲಿ ಲಂಚಗುಳಿತನವನ್ನ ತಡೆಯೋದಕ್ಕೆ ಕೆಲವೊಂದು ಕ್ರಮಗಳನ್ನ ತಗೊಳ್ತಾರೆ. ಸೊ ಹಾಗಾಗಿ ಇದು ಮೈಸೂರಿನಲ್ಲಿ ಇರ್ತಕ್ಕಂತಹ ಒಂದು ಅಟಾರ ಕಚೇರಿ, ಇದು ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the summer palace of Tipu is located in dash ಅಂತ ಕೇಳಿದ್ದಾರೆ. ಅಂದರೆ ಅದು ಕನ್ನಡದಲ್ಲಿ ದರಿಯಾ ದೌಲತ್, ದರಿಯಾ ದೌಲತ್ ಎಲ್ಲಿ ಲೊಕೇಟ್ ಆಗಿದೆ, ಯಾವ ಜಾಗದಲ್ಲಿ ಇದೆ ಅಂತ ಹೇಳಿ ಪ್ರಶ್ನೆ ಕೇಳಿರೋದು. ಮಂಗಳೂರು, ಶ್ರೀರಂಗಪಟ್ಟಣ, ಮದ್ರಾಸ್, ಮೈಸೂರು ಅಂತ ಇದೆ. So the correct answer is option B Srirangapatna. ಟಿಪ್ಪುವಿನ ಬೇಸಿಗೆ ಅರಮನೆ ಅಂತ ಕೂಡ ಕರೀತಾರೆ ಇದನ್ನ, ದರಿಯಾ ದೌಲತ್ ಅಂತ ಕೂಡ ಕರೀತಾರೆ. ಇದನ್ನ ನಿರ್ಮಾಣ ಮಾಡಿಸಿದ್ದು ಯಾರು? ಟಿಪ್ಪು ಸುಲ್ತಾನ್. ಸೊ ಹಾಗಾಗಿ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಶ್ರೀರಂಗಪಟ್ಟಣದಲ್ಲಿ ಇದು ಲೊಕೇಟ್ ಆಗಿರುವಂಥದ್ದು. Next question, the beautiful garden Lalbagh is located in dash ಅಂತ ಕೇಳಿದ್ದಾರೆ. ಅಂದರೆ ಲಾಲ್ಬಾಗ್ ಎಲ್ಲಿ ಲೊಕೇಟ್ ಆಗಿದೆ, ಯಾವ ಜಾಗದಲ್ಲಿ ಇದೆ, ಯಾವ ಊರಿನಲ್ಲಿ ಇದೆ ಅಂತ. Bangalore, Srirangapatna, Madras, Mysuru. So the correct answer is option A, ಬೆಂಗಳೂರಿನಲ್ಲಿ ಲಾಲ್ಬಾಗ್ ಇರುವಂಥದ್ದು. ಸೊ ಹಾಗಾಗಿ option A Bengaluru is the right answer. Next question, the person who started building Lalbagh was ಅಂತ ಕೇಳಿದ್ದಾರೆ. ಅಂದರೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಲಾಲ್ಬಾಗ್ ಏನಿದೆ ಅದನ್ನು ಯಾರು ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು, ಕಟ್ಸೋದಕ್ಕೆ ಯಾರು ಆರಂಭ ಮಾಡಿದ್ದು ಅಂತ. ಆಪ್ಷನ್ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಹೈದರಾಲಿ, ಚಿಕ್ಕದೇವರಾಜ ಒಡೆಯರ್, ಟಿಪ್ಪು ಸುಲ್ತಾನ್ ಅಂತ ಇದೆ. ಸೊ ಬೆಂಗಳೂರಿನ ಸುಂದರ ಉದ್ಯಾನವನ ಲಾಲ್ಬಾಗ್ ಯಾರಿಂದ ಆರಂಭ ಆಗಿದ್ದು ಅಂತ ಹೇಳಿದ್ರೆ ಆಪ್ಷನ್ ಬಿ ಹೈದರಾಲಿ ಅವರಿಂದ ಈ ಒಂದು ಲಾಲ್ಬಾಗ್ ಏನಾಗುತ್ತೆ ಆರಂಭ ಆಗುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, after Tipu's death the throne of Mysuru was succeeded by dash ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನನ ಮರಣದ ನಂತರ, ಟಿಪ್ಪು ಸುಲ್ತಾನ್ ಯಾವಾಗ ಮರಣ ಹೊಂದಿದ್ದು? ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ 1799ರಲ್ಲಿ. ಸೊ ಅವನ ಮರಣದ ನಂತರ ಮೈಸೂರಿನ ಒಂದು ಸಾಮ್ರಾಜ್ಯದ ಅಧಿಕಾರ ಯಾರಿಗೆ ಹೋಯಿತು ಅಂತಕ್ಕಂಥದ್ದು. ಸೊ ಆಪ್ಷನ್ ನೋಡಿ ಇಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಜಯಚಾಮರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್ ಅಂತ ಇದೆ. So the correct answer is option B Mummadi Krishnaraja Wodeyar ಅನ್ನೋದು ಆನ್ಸರ್ ಆಗುತ್ತೆ. ಸೊ ಟಿಪ್ಪು ಸುಲ್ತಾನನ ಮರಣದ ಜೊತೆಗೆ ಮೈಸೂರು ಇತಿಹಾಸದಲ್ಲಿ ಒಂದು ಹೋರಾಟದ ಯುಗ ಅನ್ನೋದು ಮುಕ್ತಾಯ ಆಗುತ್ತೆ. ಬ್ರಿಟಿಷರು ಮೈಸೂರು ಸಂಸ್ಥಾನವನ್ನ ವಶಪಡಿಸಿಕೊಂಡು 4 ಭಾಗಗಳಾಗಿ ಡಿವೈಡ್ ಮಾಡ್ತಾರೆ. ಮತ್ತೆ ಬ್ರಿಟಿಷರು ಮತ್ತೆ ಅವರ ಮಿತ್ರರಾದಂತಹ ಮರಾಠರು, ಹಾಗೆಯೇ ನಿಜಾಮರು ಈ 3 ಭಾಗಗಳನ್ನ ಹಂಚ್ಕೊಳ್ತಾರೆ. ಉಳಿದ ಒಂದು ಭಾಗವನ್ನ ಏನ್ ಮಾಡ್ತಾರೆ, ಮೈಸೂರಿನ ಒಡೆಯರಿಗೆ ಬಿಟ್ಕೊಡ್ತಾರೆ. ಅಷ್ಟೇ ಅಲ್ಲದೆ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನ ಮತ್ತೆ ಅಧಿಕಾರಕ್ಕೆ ತರ್ತಾರೆ. ಸೊ ನಾನು ಆವಾಗಲೇ ಒಂದು ಹೇಳ್ದೆ ಗೊತ್ತಾ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ 5 ವರ್ಷದ ಬಾಲಕನಿದ್ದಾಗ ಯಾರು ಆಡಳಿತವನ್ನ ನೋಡ್ಕೊಳ್ತಾ ಇದ್ರು ಅಂತ.
ಸೊ ಇವರು ಬ್ರಿಟಿಷರು ಅಧಿಕಾರವನ್ನ ಹಸ್ತಾಂತರಿಸಿದಂತಹ ಸಂದರ್ಭದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಇನ್ನೂ ಕೂಡ 5 ವರ್ಷದ ಬಾಲಕನಾಗಿರ್ತಾರೆ. ಹಾಗಾಗಿ ಆಡಳಿತವನ್ನ ನೋಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಸೊ ದಿವಾನ್ ಪೂರ್ಣಯ್ಯನವರಿಗೆ ಆ ಒಂದು ಕಂಪ್ಲೀಟ್ ಅಧಿಕಾರವನ್ನ ವಹಿಸಿ ದಿವಾನರನ್ನಾಗಿ ಅವರು ನೇಮಕ ಮಾಡಿದ್ರು ಅಂತ. So option B Mummadi Krishnaraja Wodeyar is the right answer. Next ಮುಂದಿನ ಪ್ರಶ್ನೆ, the person who started representative assembly was ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಸೊ ಪ್ರಜಾಪ್ರತಿನಿಧಿ ಸಭೆ ಯಾರು ಆರಂಭ ಮಾಡಿದ್ರು ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ 10ನೇ ಚಾಮರಾಜ ಒಡೆಯರ್ ಅಂತ ಹೇಳ್ಬಿಟ್ಟು. ಸೊ 10ನೇ ಚಾಮರಾಜ ಒಡೆಯರ್ ಅವರು ಏನಿದ್ದಾರೆ, 1881ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನ ಆರಂಭ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ option C is the right answer. So next question, the Kannada Sahitya Parishat located at dash ಅಂತ ಕೇಳಿದ್ದಾರೆ. ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿಬಿಟ್ಟು, ಸೊ ಎಲ್ಲಿ ಸ್ಥಾಪನೆ ಮಾಡಿದರು ಅಂತ ಹೇಳಿ. ಆಪ್ಷನ್ಸ್ ನೋಡಿ, ಧಾರವಾಡ, ಶ್ರೀರಂಗಪಟ್ಟಣ, ಬೆಂಗಳೂರು, ಮೈಸೂರು ಅಂತ ಇದೆ. So the correct answer is option C Bengaluru ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪನೆ ಮಾಡ್ತಾರೆ. ಎಷ್ಟರಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ 1915ರಲ್ಲಿ ವಿಶ್ವೇಶ್ವರಯ್ಯನವರು ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, the Kannada Sahitya Parishat which worked for the unification of Karnataka was established in the year ಅಂತ ಕೇಳಿದ್ದಾರೆ. ಜಸ್ಟ್ ಇವಾಗ ತಾನೇ ಹೇಳಿದೆ ಕನ್ನಡ ಸಾಹಿತ್ಯ ಪರಿಷತ್ತು ಎಷ್ಟರಲ್ಲಿ ಅದರ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, 1914, 1915, 1916, 1917 ಅಂತ ಇದೆ. So the correct answer is option B 1915 ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, who led the palace Satyagraha which led to the merger of the Mysuru state into the Indian Union ಅಂತ ಇದೆ. ಸೊ ಈ ಪ್ರಶ್ನೆಯ ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಭಾರತ ಸ್ವತಂತ್ರ ಪಡೆದ ನಂತರ ಭಾರತ ಒಕ್ಕೂಟದಲ್ಲಿ ಮೈಸೂರು ಸಂಸ್ಥಾನ ಸೇರಬೇಕು ಅಂತ ಹೇಳಿ ಅರಮನೆ ಸತ್ಯಾಗ್ರಹವನ್ನ ಯಾರು ಆರಂಭ ಮಾಡಿದ್ರು, ಯಾರ ಒಂದು ನೇತೃತ್ವದಲ್ಲಿ ಈ ಒಂದು ಅರಮನೆ ಸತ್ಯಾಗ್ರಹ ಆರಂಭವಾಯಿತು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ ನೋಡಿ, S Nijalingappa, option B Kengal Hanumanthaiah, option C D Devaraj Urs, option D KC Reddy ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option D KC Reddy ಅವರು. ಸೊ ಏನು ಭಾರತ ಸ್ವತಂತ್ರ ಪಡೆದುಕೊಂಡ ನಂತರ ಭಾರತ ಒಕ್ಕೂಟದಲ್ಲಿ ಮೈಸೂರು ಸಂಸ್ಥಾನವನ್ನು ಸೇರಿಸಬೇಕು ಅಂತ ಹೇಳಿ KC Reddy ಅವರ ಒಂದು ನೇತೃತ್ವದಲ್ಲಿ ಅರಮನೆ ಸತ್ಯಾಗ್ರಹ ಆರಂಭವಾಗುತ್ತೆ. ಈ ಒಂದು ಸತ್ಯಾಗ್ರಹದ ಫಲವಾಗಿ ಜಯಚಾಮರಾಜ ಒಡೆಯರು ಭಾರತದ ಒಕ್ಕೂಟವನ್ನ ಸೇರೋದಕ್ಕೆ ಅವರು ಒಪ್ಪಿಗೆಯನ್ನ ಕೊಡ್ತಾರೆ. ಇದರ ಪರಿಣಾಮವಾಗಿ ಏನಾಗುತ್ತೆ, KC Reddy ಅವರ ಒಂದು ನೇತೃತ್ವದಲ್ಲಿ 1940 7 ಅಕ್ಟೋಬರ್ 24ರಂದು ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಜವಾಬ್ದಾರಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಜಯಚಾಮರಾಜ ಒಡೆಯರ್ ಅವರು ಮೈಸೂರು ರಾಜ್ಯದ ಮೊದಲ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಜೊತೆಗೆ ಕೆ.ಸಿ. ರೆಡ್ಡಿ ಅವರೇನಿದ್ದಾರೆ, ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನ ಸಲ್ಲಿಸಿದ್ರು. ಸೊ ಹಾಗಾಗಿ ಅರಮನೆ ಸತ್ಯಾಗ್ರಹ ಅಂತ ಬಂದಾಗ ಕೆ.ಸಿ. ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸತ್ಯಾಗ್ರಹ ನಡೆಯುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, the Mysuru king who is known for his frugal administration earned the title Navakoti Narayana. ಅಂದ್ರೆ ಯಾವ ಒಬ್ಬ ರಾಜನಿಗೆ ನವಕೋಟಿ ನಾರಾಯಣ ಅಂತಕ್ಕಂತಹ ಒಂದು ಬಿರುದು ಸಿಕ್ತು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಜಯಚಾಮರಾಜ ಒಡೆಯರ್ ಅಂದ್ರೆ 10ನೇ ಜಯಚಾಮರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು ಆಪ್ಷನ್ ಡಿ ಚಿಕ್ಕದೇವರಾಜ ಒಡೆಯರ್ ಅವರು. ಸೊ ಚಿಕ್ಕದೇವರಾಜ ಒಡೆಯರ್ ಅವರು ಆಡಳಿತದಲ್ಲಿ ಮಿತವ್ಯಯ ಸಾಧಿಸಿ ಭಾರಿ ನಿಧಿಯನ್ನ ಅವರು ಕೂಡಿಟ್ಟಿದ್ರು. ಸೊ ಇದಕ್ಕೋಸ್ಕರ ಅವರಿಗೆ ಏನಂತ ಒಂದು ಬಿರುದು ಬಂದಿತ್ತು, ನವಕೋಟಿ ನಾರಾಯಣ ಅಂತಕ್ಕಂತಹ ಒಂದು ಬಿರುದನ್ನ ಪಡ್ಕೊಂಡಿದ್ರು. ಇನ್ನು ಸರ್ಕಾರದ ಒಂದು ಕಾಗದ ಪತ್ರಗಳ ವಿತರಣೆಗೆ ಅಂಚೆ ವ್ಯವಸ್ಥೆಯನ್ನ ಕೂಡ ಚಿಕ್ಕದೇವರಾಜ ಒಡೆಯರ್ ಅವರು ಏನ್ ಮಾಡಿದ್ರು, ಸ್ಥಾಪನೆ ಮಾಡಿದ್ರು. ಸೊ ಇವರ ಒಂದು ಕಾಲದಲ್ಲಿ ಅಂದ್ರೆ ಚಿಕ್ಕದೇವರಾಜರ ಕಾಲದಲ್ಲಿ ಮೈಸೂರು ಒಂದು ಸಂಪತ್ಭರಿತ ರಾಜ್ಯ ಆಗಿತ್ತು. ಅಷ್ಟೇ ಅಲ್ಲದೆ ಅವರು ದಕ್ಷಿಣ ಭಾರತದ ಪ್ರಸಿದ್ಧ ಅರಸ ಅಂತ ಕೂಡ ಅನ್ನಿಸ್ಕೊಂಡಿದ್ರು. ಹಾಗಾಗಿ ಈ ಪ್ರಶ್ನೆಗೆ option D is the right answer. Next question, the king of Mysuru he introduced the postal system of the distribution of government document is dash ಅಂತ ಕೇಳಿದ್ದಾರೆ. ಅಂತಂದ್ರೆ ಇಲ್ಲಿ ಪೋಸ್ಟಲ್ ಸಿಸ್ಟಮ್ ಅಂದ್ರೆ ಅಂಚೆ ವ್ಯವಸ್ಥೆ, ನಾನು ಜಸ್ಟ್ ಇವಾಗ ತಾನೇ ಹೇಳಿದೆ ಅಂಚೆ ವ್ಯವಸ್ಥೆಯನ್ನ ಯಾರು ಸ್ಥಾಪನೆ ಮಾಡಿದ್ರು ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಹಾಗೆಯೇ ಚಾಮರಾಜ ಒಡೆಯರ್, 10ನೇ ಚಾಮರಾಜ ಒಡೆಯರ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಚಿಕ್ಕದೇವರಾಜ ಒಡೆಯರ್ ಅವರು. ಸೊ ನವಕೋಟಿ ನಾರಾಯಣ ಅಂತಕ್ಕಂತಹ ಬಿರುದು ಕೂಡ ಅವರಿಗೆ ಬಂದಿರುತ್ತೆ, ಜೊತೆಗೆ ಅಂಚೆ ವ್ಯವಸ್ಥೆಯನ್ನ ಕೂಡ ಇವರು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಇವರಿಗೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಚಿಕ್ಕದೇವರಾಜ ಒಡೆಯರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, the first Kannada play Mitravinda Govinda was written by dash ಅಂತ ಕೇಳಿದ್ದಾರೆ. ಸೊ ಮಿತ್ರವಿಂದ ಗೋವಿಂದ ಅಂತಕ್ಕಂಥದ್ದು ಕನ್ನಡದ ಮೊಟ್ಟ ಮೊದಲನೆಯ ಒಂದು ನಾಟಕ ಆಗಿರುತ್ತೆ. So the first Kannada play ಅಂತಂದ್ರೆ ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರವಿಂದ ಗೋವಿಂದ, ಅದನ್ನ ಯಾರು ಬರೆದ್ರು ಅಂತ ಕೇಳಿರೋ ಅಥವಾ ಯಾರು ರಚನೆ ಮಾಡಿದ್ರು ಅಂತ. ಆಪ್ಷನ್ಸ್ ನೋಡಿ, option A Singararya, option B Amoghavarsha, option C Keshiraja, option D Shri Vijaya ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ option A Singararya is the right answer. So Chikkadevaraja ರಾಜರ ಆಸ್ಥಾನದಲ್ಲಿ ಇದ್ದಂತಹ ಸಿಂಗಾರಾರ್ಯರು ಕನ್ನಡದ ಮೊಟ್ಟ ಮೊದಲನೆಯ ನಾಟಕ ಮಿತ್ರ ಗೋವಿಂದವನ್ನ ರಚನೆ ಮಾಡ್ತಾರೆ. ಹಾಗಾಗಿ option A Singararya is the right answer.
Next question, the poem Hadibadeya Dharma, which deals with the status and the purity of women, is written by dash ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಹದಿಬದೆಯ ಧರ್ಮ ಅಂತಕ್ಕಂತಹ ಒಂದು ಪೋಯಮ್ ಅಥವಾ ಒಂದು ಕೃತಿ ಅಂತ ಏನು ಹೇಳ್ಬೋದು, ಇದನ್ನು ಯಾರು ರಚನೆ ಮಾಡಿದ್ರು ಅಂತ. ಆಪ್ಷನ್ಸ್ ನೋಡಿ: Gangambika, option B Akka Mahadevi, option C Sanchi Honnamma, option D ಕೊಡಗಿನ ಗೌರಮ್ಮ ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಒಂದು ಉತ್ತರ ಆಗುತ್ತೆ. ಸೊ ಹದಿಬದೆಯ ಧರ್ಮ ಅಂತಕ್ಕಂತಹ ಒಂದು ಕೃತಿ ಏನಿದೆ, ಸಂಚಿ ಹೊನ್ನಮ್ಮಳ ಒಂದು ಕಾವ್ಯ ಆಗಿರುತ್ತೆ. ಇವರು ತಾಂಬೂಲದ ಸಂಚಿಯನ್ನ ರಾಜರ ಹತ್ರ ತಗೊಂಡು ಹೋಗ್ತಾ ಇದ್ರು. ಸೊ ಇನ್ನು ರಾಜರ ಬಳಿ ಒಯ್ಯುವಂತಹ ಒಂದು ಊಳಿಗದಲ್ಲಿದ್ದು ಸಂಚಿ ಹೊನ್ನಮ್ಮ ಅಂತ ಹೇಳಿ ಇವರ ಒಂದು ರೂಢಿಯ ಹೆಸರಾಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ option C Sanchi Honnamma is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ 7ನೇ ತರಗತಿಯ 7ನೇ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.